ಏ ಎಲ್ಲಿ ಹೊಂಟೆ?
ಅಲ್ಲ ಇವನು ಅವನು ಏನು ಅಡ್ಬಾಯ್ ಹಾಕಿಲೆ, ಏನು ಅಡ್ಬಾಯ್ ಹಾಕಿ ಏನಂದೆ?
ದಲಾಲಿ ಮಾಡಾಕ
ಎಂದ ದಲಾಲಿ ತಿನ್ನಂಗಿಲ್ಲ. ಇಂದ ಏನೈತಿ ಗೊತ್ತೈತಿಲ್ಲ ನಿನಗೆ?
ಏನಾಯ್ತು?
ಹುಚ್ಚಿಗಿಚ್ಚಿದೇನ ಹಂಗಲ್ಲೇ ಮುನ್ನೂರ ಅರವತ್ತೈದು ದಿವ್ಸ ದಲಾಲಿ ಮಾಡ್ತು, ಅದ್ರ ಒಂದ್ ದಿವ್ಸ ಬಿಟ್ರೆ ದಾಡಿ ಆಕೈತೆ ನಮಗೆ. ಇಂದ ಏನೈತಿ ಗೊತ್ತೈತೆ ನಿನಗೆ? ಏನೋ ಅತ್ತಾರಲ್ಲಪ್ಪ, ಹುಟ್ಟಹಬ್ಬಕ್ಕೆ ಎನ್ನುವರ್ ಸೇರಿ ಏನೇನು ಅತ್ತಾರ ಬಿಡ. ಅನ್ವಾರಕ ನನ್ನ ಮಗನ ಹುಟ್ಟಹಬ್ಬ ಐತಿ. ನೂರ ಎಂಟು ದೇವ್ರಿಗೆ ನೀನ ನಾನು ಕೂಡಿ ಹರಕಿ ಹೊತ್ತು ಹಡ್ದಿದ್ದೈತೆ ಅದು ಕೂಸ. ಒಂದು ದಿವ್ಸ ಸುಳ್ಳು ಹೇಳೋದು ಬಿಡುನು, ದಲಾಲಿ ತಿನ್ನೋದು ಬಿಡುನು, ಹಂಗ ಕೊಡ್ಸುನು ಅವ್ರಿಗೆ. ನಿನಗನಕ ಎಟ್ ತಂದು ಕೊಟ್ಟರು ಸಾಕಿಲ್ಲ ನಿನಗೆ.
ಗೊತ್ತೈತಳ.
ಬಾಯಿ ಮುಚ್ಚ.
ಹಲೋ, ಏನು ಏನ್ ಬೇಕು? ಏ ಅಲ್ಲೇ ಮಕ್ತು ಮನ್ನ ಅವ್ರ ಮನಿಗೆ ಹೊಂಟದನ್ಗಪ್ಪ ಹೇಳ್ತನ, ಇದು ಯಾವಾರ ಅದಾವನ್ ಕೇಳಿ ನನಗೂ ಎಲ್ಲಿ ತಪಾಸ್ಗಿಲ್ಲಗಪ್ಪ ಹೇಳ್ತನಗಪ್ಪ ನೀ. ಹಾ ಹೇಳು, ಫೋನ್ ಹೇಳು ಹೇಳು. ಹತ್ರ ಅಣ್ಣ ಕೂತ್ರಿ?
ಚಿದಾನಂದ ಏನು ನಿನ್ ಯಾಕೆ ಬರ್ಲಿಲ್ಲ?
ಏ ಬರ್ಲಿಲ್ಲ ಅಟ್ ಆರಾಮ್ ಇದ್ರಿಕಿಲ್ಲ.
ಬರ್ತ ಬಾರೋ ಮರ, ಇಬ್ರು ಇದ್ದು ಅಂದ್ರೆ ದಲಾಲಿ ಮಾಡಕ್ ಅನುಕೂಲ ಆಕೈತಿ ಮನ್ಷ್ಯಾಗ. ಒಬ್ಬ ಸುಳ್ಳು ಹೇಳುದು ಮತ್ತೊಬ್ಬ ಮುಚ್ಚೋದು, ನಾನು ಸುಳ್ಳು ನೀ ಮುಚ್ಚೋದು, ನಿನ್ನ ಸುಳ್ಳು ನಾ ಮುಚ್ಚೋದು.
ಏ ಸುಳ್ಳು ಹೇಳಾಕ್ ಬರ್ತೈತಿ ಕರೆ ಮಾರ, ಪಗಾರ ಭಾಳ ಕಡಿಮೆ ಕೊಡತ್ತೀನಿ ನಾ.
ಹಂಗಲ್ವೋ, ಸಾವಿರಕ್ಕೆ ಎರಡು ನೂರು ರೂಪಾಯಿ ಕೊಡ್ತಾನ, ಕಡಿಮೆ ಅಂದ್ರೆ ದಿನ ಏಳೆಂಟು ಹತ್ತು ಸಾವಿರ ರೂಪಾಯಿ ದಲಾಲಿ ಮಾಡ್ತಾನ.
ಏನ್ ಬಿಡಪ್ಪ, ನೀ ಹತ್ತು ಸಾವಿರ ಮಾಡಿದಾಗ ನಂಗೆ ಎರಡ್ ಸಾವಿರ ಕೊಡ್ತಿ, ಎದಕ್ ದಾಂಡಿಗೆ ಹತ್ತದ?
ಅಂದ್ರೆ ಏನು ಬಿಡಪ್ಪ, ಇದು ಹೊಲದ ಮಾಲಕಕ್ಕಿಂತ ಕಸ ತೆಗವ್ರಿಗೆ ಹೆಚ್ಚು ರೇಟ್ ಅಂದಂಗ ಆತೀಗ.
ಏ ಬಿಡಪ್ಪ, ನಿಂದು ಬಾಯ್ಲಿ ಅಟ್ಟಲ್ಲ, ಬಾಯ್ಲಿ ಅಟ್ಟ, ಮತ್ತೇನ್ ಮಾತಾಡ್ರ ಹಾಕ್ಲ.
ಆ ಮಾತು ಕಲಿಬೇಕಾದ್ರೆ ಏನಾಗಿತ್ತು ಪರಿಸ್ಥಿತಿ ನಿನಗೆ ಗೊತ್ತೈತಿ?
ಪೈಲ್ ನಾನು ಮಾತಾಡ್ತಿರ್ಕಿಲ್ಲಪ್ಪ, ನೀ ಕೊಟ್ಟಾಡ್ ತಗೋತಿರ್ಕಿಲ್ಲ. ಈಗ ನಾನು ಮತ್ ನಿನ್ಕಿಂತ ಹೆಚ್ಚು ಸುಳ್ಳು ಹೇಳತ್ತ ನೋಡಾತಿ ಮತ್ತೇನ್
ಒಂದ್ ಕೆಲಸ ಮಾಡು ಸುಳ್ಳು ಇರುವತಕ ನೀನು ರಗಡ್ ಚಲೋ ಮಾತಾಡತಿ, ರಗಡ್ ಸುಳ್ಳು ಮಾತಾಡತಿ, ಈಗ ಎಲ್ಲಾರು ಒಲಿವಂಗ್ ಮಾತಾಡತಿ. ನಿನಗೆ ಹಿಂದಿಂದ ಸಾವಿರಕ್ಕೆ ಮುನ್ನೂರು ರೂಪಾಯಿ ಹೋಗಿ ಆಯ್ಕೆನ ಆಯ್ಕೆನ
ಅಟ್ ಕ್ವಾಟ್ರ ಚಲೋ ಆಕೈತಿಪ್ಪ ಮತ್ತ.
ಕೊಟ್ಟ ಬಿಡ್ತಾನ. ದಿನ ಐದ ಸಾವಿರ ಆದ್ರೂ ಐದು ಮೂರ್ಲೆ ಹದಿನೈದು ನೂರು ರೂಪಾಯಿ ಯಾರಿಗೆ ಬೀಳ್ತೈತಿ?
ಏ ಆತ್ಲ ಮತ್ತ ಹದಿನೈದು ನೂರ.
ಚಡ್ಡಿ ಹರಿದು ಹನ್ನೆರಡಾಗಿ ಬೆವರು ಬಂದ ಅಲ್ಲಿ ಹಿಂದಿನ ಇದ್ರಾಗ ಬಂದ್ರು ಐದ್ನೂರು ರೂಪಾಯಿ ಬೀಳಂಗಿಲ್ಲ.
ಏ ಅಲ್ಯಾಕ ಮಾರ, ನನ್ನ ತಲೆ ಕೆಟ್ಟೈತೆ ಅಂತ ಇಲ್ಲಿ ಹೋಗಾಕ ಇಲ್ಲಿ ನೀನ ಏನ
ಅದಕ್ಕಾಗಿ ನಿನಗೆ ಪದ್ಧತಿ ಇಲ್ಲ ಒಳ್ಳೆ ದಂಧೆಗೆ ಕಲಿಸ್ಬೇಕಂತೇಳಿ ಹೇಳಿ ಕೇಳಿ ಕಲ್ಸೀನಿ ನಿಂಗಣ. ಆದ್ರೆ ನನ್ನ ಮರಿಬೇಡ, ಗುರುವಿನ ಮರಿಬೇಡ, ನಿನಗೊಂದು ಹೇಳ್ತಾನ.
ಮತ್ತೆ
ಆದ್ರೆ ಇಂದು ಒಂದು ರೂಪಾಯಿ ದಲಾಲಿ ಮಾಡೋಂಗಿಲ್ಲ.
ಯಾಕ ಹಿಂದ್ಯಾಕ್ ಮಾಡೋಂಗಿಲ್ಲ?
ಏ ನನ್ನ ಮಗ ಹುಟ್ಟಿದ ದೂಸ್ಲೇಂದ ಒಂದು ನೂರ ಎಂಟು ದೇವ್ರಿಗೆ ಹರಕೆ ಹೊತ್ತಾಗ ಒಬ್ಬ ಮಗ ಹುಟ್ಟ್ಯಾನ ನನಗೆ.
ಹ್ಮ್ ಹ್ಮ್ ಹ್ಮ್
ఏంದು ನನ್ನ ಸಂಬಂಧ ನೀ ಎಂದ ಇದನ್ನ ಮಾಡ್ತಿಲ್ಲ, ನೀನು ತ್ಯಾಗ ಮಾಡ್ತಿಲ್ಲ ಒಟ್ಟ.
ಏ ಮಾಡಬೇಕಲ್ಲ ಮತ್ತೆ ಇನ್ನೇನ್ ಮಾಡವದಿ
ಇಂದ ಎಟ್ಟು ದನಗಳು ಕೊಂಡು ಕೊಟ್ರು ಒಟ್ಟ ದಲಾಲಿ ತಗೊಂಗಿಲ್ಲ.
ಅಣ್ಣ? ಯಾವಾರ ಎಮ್ಮಿ ನೋಡಿ ಹಿಡ್ದೇನ್, ಯಾವ ತಪಾಸ್ಗೆ ಅದಾವನ?
ಎಮ್ಮೆ ಎರಡು ಬಾರಿದ ಹುಡುಗ ಅವು ನಾವು ನೋಡ್ರಿ ನೆದ್ರ ನೆದ್ರ ಆಕೈತಿ ಹಂಗ ಎಮ್ಮೆ ಮತ್ತೇನು ಸಾದಾ ಇಲ್ಲ.
ಅದಾವು. ಈಗ ಬರ್ತಿಲ್ಲ ಮತ್ತೀಗ ಎಮ್ಮಿ ತೋರ್ಸಾಕ
ಏನ ತೋರ್ಸಲ್ಲ, ಇಂದ ಯಾರು ಬರ್ತಾರ ಅವ್ರಿಗೆ ಪ್ರೀನೋ.
ಹಿಂಗೈತಿ ಮರ ನಿಲ್ಲ ಹಂಗಾರ.
ಒಟ್ಟ ದಲಾಲಿಲ್ಲ ಹಮಾಲಿಲ್ಲ.
ಏ ಹಂಗಾರ ಒಳ್ಳೆ ಚಲೋ ಆತ್ನಿಲ್ಲ. ಒಂದ್ ನಿಮಿಷ ಬಾಯ್ನಿ.
ನೀ ಎಲ್ಲಿ ಹೊಂಟಿ?
ಏ ಇಲ್ಲೇ ಆಟ್ ಹೋಗಿ ಬೈನಿಲ್ಲಪ್ಪ.
ಏ ಚಲೋ ಆತ್ ನಿಲ್ಲು ಮಾರಾಯಣ. ಇವೇನೇನು ಅವ್ನ ಅವ್ನ ಗೌಳೆ ಎಮ್ಮೆ ಅದು ಇದ್ರ ಹತ್ತು ಸಾವಿರ ರೂಪಾಯಿ ದಲಾಲಿ ತಾನ ಮಕ್ತುಮನ್ನ. ಮತ್ತು ಇವ್ನ ದಲಾಲಿ ತಿನ್ನೋಲ್ಲ ಅಂದ್ರೆ ನಮ್ಮ ಪಾವನ್ಯಾಗರೆ ಲಾಭ ಆಗ್ಲಿಟ್ಟ. ಫೋನ್ ಹಚ್ಚಿ ಮಾತಾಡ್ನು ಒಂದಿಟ್ಟ. ಹಲೋ,
ಹೇಳ ಮಾವ.
ಏ ಪಾವನ್ಯಾ, ಏನ್ ಬೇಕತ್ ಫೋನ್ ಹಚ್ಚಿದ್ಲ್ಯಾ?
ಹಾ, ಬೇಕಾಯ್ತ್ ಮಾವ.
ಒಂದ್ ಎರಡು ಗೌಳಿ ಎಮ್ಮೆ ಇದಾವತ್ತ, ಮತ್ತ ಇಂದ ತಗೊಳಕ್ ಬರ್ತೇನೆ.
ಹಾ ಮಾವ. ಹಾ, ಇವತ್ತ ನೋಡ್ಲಾ ನೋಡ್ನು.
ಹಾ, ಇವತ್ತ ಬಾ, ಇವತ್ತ ಬಾಂದ್ರ ದಲಾಲಿ ಇರಂಗಿಲ್ಲ ಮತ್ ನಿಂಗ.
ಈಗ ಸದ್ದ ಬರ್ತನ ಹಂಗಾರ, ದಲಾಲಿ ಇಲ್ಲ ಅಂದ್ರ.
ಹಾ, ಮತ್ ಒಂದೊಂದ್ ಎಮ್ಮಿಗ್ ಹತ್ತು ಸಾವಿರ ತಿತ್ತಾನು ಮಕ್ತುಮನ.
ಹಾ.
ಮತ್ತಿಂದ ಅವ್ನ್ದ ಏನೋ ಅವ್ನ ಮಗನ ಬರ್ತ್ಡೇ ಐತಿತ್ತ, ಒಟ್ಟ ದಲಾಲಿ ತಿನ್ನುವಲ್ಲ, ಸುಳ್ಳು ಹೇಳುದಿಲ್ಲ ಅಂದಾನು.
ಹಾ.
ಮತ್ ಬಂದ ಬಿಟ್ನಿ, ಯಾವ ದಗದಿದ್ರು ಬಿಟ್ಟು ಬಾದ, ಒಯ್ದ ಬಡಕೆ ಎಮ್ಮಿ.
ಈಗ ಸದ್ದ ಬಂದ ಬಿಟ್ ನೋಡ ಅತ್ತ.
ಹಾ, ಬಾ ಬಾ
ಹಾ.
ಬಾ ಹಂಗಾರ ಲಗುಟ್ ಬಾ, ಇಡ್ಲಿ.
ಹಾ.
ಏನಪ್ಪ ಒಮ್ಮೆ ಮಿಗಿಲಿ ಹೇಳಕ್ ಬಂದಾರ ಗೊತ್ತೇ ಓಡಿದ್ಲೇನೆ.
ಏಟ್ ಒಂದಕ್ಕೆ ಜೋರಾಗಿದ್ದಳಪ್ಪ, ಅದಕ್ಕೆ ಹೋಗಿನಿ.
ಮತ್ತೇನ ಮ್ಯಾಳೆಲ್ಲ ಆರಾಮೈತಿ?
ಏ ಎಲ್ಲಾರು ಆರಾಮದಾರಪ್ಪ.
ಹಾಂ.
ಹ್ಮ್
ಏ ಮಾನ್ಯ ಅದು ಮೂಡ್ಲ್ಯಾಗ ಎಮ್ಮೆ ತಿಂದು ಇವು ಕೊಡ್ಸಿದ್ದಿಲ್ಲ, ಮೂರುವರೆ ಲೀಟ್ರ್ ಹಿಂಡ್ತೈತೆ ಅದು ಕೊಡ್ಸಿದ್ದು.
ಹಾ,
ಅದೇನು ಪಟ್ಟ್ಯಾಗ ಹಿಂಡು ಆತತ್ರಿ ಅನ್ನತ್ತಿದ್ದಪ್ಪ. ನೀನು ಫೋನ್ ಹಚ್ಚವ
ಏಮಣ ಹಾಲು ಕೈಟ್ರಿ ಆಮಲ್ಲ ಅದ, ನನಗೂ ಹಚ್ಚಿದ್ದ ಅವ ಫೋನ.
ಹಚ್ಚಿದ್ದನ ಏನಿದೀನಿ
ಹಾ, ನಾ ಏನಪ್ಪ ನಾಲ್ಕನೇದವ ಬಾರದಣ ಅವ್ರು ಕೇಳ್ರಿ ಇನ್ನು
ಬಾರ್ನೆ ಅಂದ್ರೆ ಏನು? ನಾ ದಲಾಲಿ ತಗೊಂಡ ಒಟ್ಟ ನೀನ ನಾನು ಕೂಡಿ ದಲಾಲಿ ತಿಂದದು ಪೂರಾ ಒಂದು ರೂಪಾಯಿಗೆ ರೂಪಾಯಿ ರೊಕ್ಕ ತಗೊಂಡವ ಆಲ್ದಾನ ಎಮ್ಮೆ ಮಾಲಕ.
ಅದಲ್ಲ ಮತ್ತ ಏಮಣವ ಮತ್ತೆ ಸುಳ್ಳು ಹೇಳಿ ಎಮ್ಮಿ ಕೊಡ್ತಾರೋ, ನಾವು ರಗಡ್ ಸುಳ್ಳು ಹೇಳ್ತು ಪಾಪ.
ಈಗ ನೋಡಪ್ಪ ತಮ್ಮ, ಹತ್ತು ಎಮ್ಮ್ಯಾಗ ಒಂದಾರ ಸುಮಾರು ಹೊಂಡದ. ಮತ್ತು ಇನ್ನೊಂದು ಏನಿದೆ ಗೊತ್ತೈತಿ, ನಾವು ದಲಾಲಿ ಮಾಡೋದು ಊರು ಮಂದಿನ ಗಳೆ ಗಳೆ ಇದ್ದಂಗೆ ಇದು. ಒಬ್ಬ ಕಡ್ದನ್ ನಾವು ಒಬ್ಬ ಹೊಳದನ್ ನಾವು ನಡೀತದ ಏನು ಅದನ್ನೇನು ತೆರಿಗೆ ಹಚ್ಕೊಂಗಿಲ್ಲ.
ಹ್ಮ್ ಕರೆ ಎಮ್ಮಿ ಮಾಲಕ ಕರೆ ಹೇಳ್ಬೇಕಳಪ್ಪ. ಏ ಸುಳ್ಳು ಹೇಳ್ತಾರು, ಏನ್ ಮಾಡವ ಮತ್ ನಾವು ಸುಳ್ಳು ಬಿದ್ದಂಗ ಆಕೈತಿ.
ಈಗ ಸದ್ಯ ಏನು ಎಮ್ಮೆ ಅದಾವ ಅಂತ ಹೇಳಿಲ್ಲ ನಿನಗೆ, ಭಾರಿ ಎಮ್ಮೆ ಅದಾವ ನಾವು ಹೇಳಿ ಕೇಳಿ.
ಹ್ಮ್
ಮತ್ತೆ ಆಕಿನ ಖಾತ್ರಿ ಅಂದ್ರೆ ಖಾತ್ರಿ.
ಈಗ ನಮ್ಮ ಪಾವನೆ ಒಬ್ಬ ಬರ್ತಾನತ್ತೇನ, ಅವಂಗ ಕೊಡಿಸ್ಬಿಟ್ಟು ನಡಿ ಮತ್.
ಹಾಂ, ಏ ಕೊಡ್ಸು ನಡಿಲ್ಲ ಪಾಪ, ಅದಕ್ಕೇನು ಸಮಾಜ ಕೊಡ್ಸು ನಡಿ.
ಆತ ಹೋಗುನು.
ಹ್ಞೂ, ಎಲ್ದಾನ ಬರಾತನ್ನ?
ಏ ಬರ್ತಾನ ಈಗ.
ಏ ಬಂದ್ಲ ನಿಮ್ಮ ಪವನೆ ಹಟ್ಲು ಬಂದ.
ಹಾ, ಆರಾಮದಿಲ್ಲ?
ಏ ಬಾ, ಆರಾಮ್ ಬಾ.
ಮತ್ತೇನಪ್ಪ ಪವನ್ಯಾರ?
ಆರಾಮದರಿ ಮಂಗಳ.
ಹಾಂ ಆರಾಮದಲ್ಲ, ಮತ್ತೇನು ಆರಾಮದೀನಿ?
ಹಾ, ಆರಾಮದನ್ ಮಾವ.
ಮನ್ಯಾಗ ಮ್ಯಾಲೆ ಹಂಗೆ ಹಂಗೆ ಏನೇನ?
ಮ್ಯಾಲ ಎಲ್ಲ ಚಲೋ ಐತ್ ಮಾವ. ಮತ್ತೆ ಎಮ್ಮಿ ಒಂದ್ ಬೇಕಾಗಿತ್ತು, ಅದಕ್ಕಾಗಿ ಇವತ್ ಮಾವ ಫೋನ್ ಹಚ್ಚಂದ್ಲೆ ಬನ್ನಿ.
ಹಾಂ
ಹಿಂಡುದ ಚಲೋ ಅಂತ ಹಿಂಡುದ ಇತ್ತ ತಗೊಂಡಿಡಿ.
ಹಾಂ ನೋಡಪ್ಪ, ಒಂದ ಮಾತಿನಾಗ ಹೇಳ್ತಾನೆ, ಇಂದ ದಲಾಲಿ ಮಾಡಂಗಿಲ್ಲ, ಸುಳ್ಳು ಹೇಳಂಗಿಲ್ಲ, ಕಪಟ ಮಾತಾಡಂಗಿಲ್ಲ.
ಹಾ ಮಾವ.
ಆದ್ರೆ ಏನೈತಿ, ಪದ್ಧತಿ ಯಾವಾರ ಹೆಂಗೆ ಮುಗಿದಿಲ್ಲ ಹಂಗೆ ಯಾವಾರಕ್ಕೆ ಅನುಗುಣವಾಗಿ ಹ್ಞೂ ಅಂದ್ ಎಮ್ಮೆ ತಗೋಬೇಕು ನೀವು.
ಮತ್ ಎತ್ತಾರೆ ಅಡ್ಡ ತಿಡ್ಡ
ಏನು?
ಹಾ ಮಾತಾಡ್ಬೇಡ್ರಿ ಮಾತಾಡ್ಬೇಡ್ರಿ, ಯಾಕಂದ್ರೆ ನಿಮ್ಗ ಒಂದು ಏಳು ಸಾವಿರ ರೂಪಾಯಿ ಉಳಿತಿರ್ತಾವಂತ.
ಮಾತಾಡ್ಕೋತ ಕೊಂಡಂಗಲ್ಲ.
ಕಡಿಮೆ ಅಂದ್ರು ಗೌಳಿ ಎಮ್ಮ್ಯಾಗ ಸುಳ್ಳು ಮಾತ ಅನ್ನೋದ್ರ ಯಾಕೆ ಬಿಡ, ಆರರಿಂದ ಏಳ ಏಳು ಎಂಟು ಸಾವಿರ ರೂಪಾಯಿ ಆರಾಮ್ ದಲಾಲಿ ಮಾಡ್ತಾನ.
ಹಾಂ
ಅದ ನಿನಗೆ ಉಳಿಯಾತೈತಿ. ಅದು ಎದ್ರ ಸಂಬಂಧ? ನನ್ನ ಮಗನ ಸಂಬಂಧ. ನನ್ನ ಮಗನ ಬರ್ತಡೇ ಐತಿ ಅಂದ, ಬರ್ತಡೇ ಇದ್ದು ಸಂಬಂಧ ಇದೊಂದು ದೋಸ ಎಲ್ಲರಿಗೂ ಫ್ರೀ ಎಮ್ಮಿ ಕೊಂಡು ಕೊಡವನ.
ಹಾಂ ಹಾಂ
ದಲಾಲಿ ಇಲ್ಲ ಹಮಾಲಿಲ್ಲ. ಹೋಗುದಾರ ಹೋಗುನು
ನಡ್ರಿ ಹೋಗೇ ಬಿಟ್ನು.
ಹಾಂ ಹೋಗೋಣ ನಡ್ರಲ್ಲ ಮಾವ.
ನಡ್ರಿ.
ಚಲೋ ಐತಲ್ಲ ಮಾವ ಎಮ್ಮಿ?
ಏ ಎಮ್ಮಿ ನಂಬರ್ ಒನ್ ಐತೆ. ಇನ್ನೊಂದು ಹೇಳ ಹೇಳ್ತೀನಿ ಕೇಳಿಲ್ಲ ನಿನಗ.
ಹಾಂ ಹೇಳ ಮಾವ.
ಒಟ್ಟ ನೀ ಶಾನೆ ಇದ್ದೆ ಅಂದ್ರೆ ಎಮ್ಮಿ ಹೆಸರು ಇಡಬೇಡ.
ಹಾಂ
ಎಮ್ಮಿ ಇಂಥ ಬಂಗಾರ ಅಂತ ಎಮ್ಮಿ ಐತಿ, ಎಮ್ಮಿ ನೋಡ್ರಿ ನೆದರಾಕೈತಿ. ಕೇಳ, ನೀ ನೋಡಿದಿಲ್ಲ
ಏ ಇಲ್ಲಪ್ಪ ನೋಡಿಲ್ಲ.
ನಮ್ ಭೀಮ್ಸೇನ್ ಎಮ್ಮಿ ನೋಡಿಲ್ಲ? ಮಾನ್ಯ ತಂದಿದ್ದ ಮಾನ್ಯ ಪಾವನ್ಯಾರು ಕೊಟ್ಟಾರಲ್ಲ ಅವಂಗ.
ಏ ಇಲ್ಲ ಆ ಕಡೆ ಬಂದೇ ಇಲ್ಲ.
ಎಮ್ಮೆ ಕಡಿಮೆ ಅಂದ್ರೆ ಇಳ್ಯಾಕ ಬಂದ್ರ ಒಂದ್ ಲಕ್ಷ ಮೂವತ್ತು ಸಾವಿರ ಒಂದ್ ಲಕ್ಷ ನಾಲ್ಕು ಸಾವಿರಕ್ಕೆ ಎಮ್ಮೆ ಮಾರ್ತೈತೋ ನಿಮ್ಮ ಪವನ್ಯಾಗ. ಈಗ ಹೇಳ, ಮೊದಲ ಹೇಳ ಅವಂಗ. ಯಾಕೆ ಹೇಳಣ ಆವಾಗ ಮತ್ತೆ ಹಂಗಾತು ಹಿಂಗಾತು ಅನ್ಕೋತ ಕೂತಾನ. ಮೊದಲ ದಲಾಲಿ ಇಲ್ಲ ಹಮಾಲಿ ಇಲ್ಲ, ಇಂದ ಸುಳ್ಳು ಮಾತಾಡಂಗಿಲ್ಲ. ನನಗೆ ಮತ್ತೆ ಸುಳ್ಳು ಬಿ ಪಿ ಎಬ್ಸಂಗಿಲ್ಲ. ಬಂಗಾರ ಅಂತ ಎಮ್ಮೆ ಐತಿ, ಹೆಸರು ಇಡ್ಲಾರ್ದ ಹೋಗ್ಬೇಕ.
ಏ
ಇಲ್ಲ ಇಲ್ಲ ಬರ್ರಿ ನೋಡ್ ಬರ್ರಿ ಎಮ್ಮಿ.
ಹಾ ಹಾ ಮತ್ತೆ ಮೊದಲು ಹೇಳ್ತಾನ. ಮೊನ್ನೆ ತಂದಾನ ಎಮ್ಮೆ ನೋಡಿಲ್ಲ ನೀ?
ಏ ಇಲ್ಲಪ್ಪ ನಾ ಬಂದೆ ಅಲ್ಲ ಈ ಕಡೆ.
ಹುಚ್ಚಪ್ಪ ಹಸು ನೀರಡಿಕೆ ಆರ್ಬೇಕು. ಏ ಭೀಮ್ಸ ಬಾಲೆ ಮಾನ್ ಭಾರಿ ಎಮ್ಮೆ ತಂದ ನಾವ, ಗೌಳೆ ಎಮ್ಮೆ ಐತಿ ನೋಡಲ್ಲಿ ಹೆಂಗೈತಿ ಎಮ್ಮೆ ಹುಚ್ಚಪ್ಪ.
ಹ್ಮ್ ಏ ಬಾರಿ ಐತ್ಲ, ಆನಿ ನೋಡ್ದ ಆಕೈತೆ.
ಏನ್ರಿ ಮಕ್ತುಮನ, ಏನ್ ಎಲ್ಲಾರು ಕೂಡಿ ಬಂದ್ರಿ ಮೂರು ಮಂದಿ?
ಮತ್ತೆ ಬಾಪ ಹಂಗಲ್ಲೋ, ಎಮ್ಮಿ ಮಾನ್ಯ ತಂದು ತಂದು ಎಟ ಒಂದ ಎರಡು ತಿಂಗಳತನ.
ಹತ್ತಲ್ಲ ಎರಡು ಮೂರು ತಿಂಗಳ.
ಹಾಂ ಕಡಿಮೆ ಅಂದ್ರೆ ಹತ್ತು ಲೀಟ್ರ್ ಹಿಂಡ್ತೈತಿ.
ಏ ಹತ್ತು ಲೀಟ್ರ್ ಯಾಕೆ, ಮ್ಯಾಗ ಒಂದು ಲೀಟ್ರ್ ಹೆಚ್ಚಿಗೆನ ಮತ್ತೆ.
ಇರ್ಲಿ ಬಿಡ, ಹತ್ತ ಹಿಡ್ಕೊ ಅದನ್ನ.
ಹ್ಞೂ
ಈಗ ರೌಂಡ್ ಫಿಗರ್ ಹಿಡ್ಕೊಂಬೇಡ, ಒಂದು ಸ್ವಲ್ಪ ಹೆಚ್ಚು ಹಿಂಡ್ಲಿ ಬೇಕಾರೆ ಒಂದು ಕ ಒಂದು ಕಪ್ ಕಡಿಮೆ ಹತ್ತು ತಿಳ್ಕೊ ಒಟ್ಟ.
ಹ್ಮ್
ಹ್ಞೂ ಏ ಹತ್ತಲ್ಲ, ಹಾಂ ಹತ್ತ ಹಿಡ್ಕೊರಿ.
ಅವ್ರ ಖಾತ್ರಿ ಕೊಡೋದು ಹತ್ತು ಕೊಡುದ್ ನೀ. ನಿನ್ನ ಮನ್ಯಾಗ ಹನ್ನೊಂದು ಹಿಡ್ದಿರ್ತ, ಹನ್ನೊಂದು ಖಾತ್ರಿ ಕೊಡಕ್ಕೆ ಹೋಗ್ಬೇಡ. ನನ್ನ ಮಾತು ಕೇಳ. ಇಂಥ ಎಮ್ಮಿ ಯಾವ್ದ್ರ ಸಂಬಂಧ ಮಾರತ್ತೀವೋ?
ಎಮ್ಮಿ ನಾನು ಮಾರಾವಲ್ಲ, ನನಗೂ ಅಡಚಣೆ ಬಂದೈತಿ.
ಹಾಂ ಹಾಂ
ಹುಡುಗನ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಕೆಟ್ಟಾನಿ, ಅವಂಗ ಡೊನೇಷನ್ ಸಿಕ್ಕಾಪಟ್ಟೆ ಕೇಳಾಕ್ತಾರ.
ಹಾಂ ಎಟ್ಟಾರ ಐತಿ ಡೊನೇಷನ್?
ಏ ಮೂರು ಲಕ್ಷ ರೂಪಾಯಿ ತಿಂಗ್ಳಿಗೆ ಐತಿ. ಮತ್ತು ಅದ್ರ ಸಲುವಾಗಿ ಏನ್ರ ಸಾರು ಸೂರು ಗೊಳೆ ಮಾಡಿ ಎಮ್ಮಿ ಒಂದು ಮಾರಿ ಹಂಗೆ ಹಿಂಗೆ ಗೊಳೆ ಮಾಡಿ ಕೊಡೋಣ ಅಷ್ಟು.
ಆ ಲೋ ಅಭಿಮಾನ ಅಟ್ಟೆಲ್ಲ ರೊಕ್ಕ ಕೊಟ್ಟು ಸಾಲಿ ಕಲ್ಸುವಂತದ್ ಏನಾಯ್ತು?
ಮತ್ತು ನಮ್ಮ ಕಡೆಯಿಂದ ಕೊಡೋದೇ ಆಗೋದೇನ ಹುಡುಗರಿಗೆ ಶಿಕ್ಷಣ ಒಂದ.
ಹ್ಮ್ ಹ್ಮ್ ಹ್ಮ್
ಇರ್ಲಿ, ಶಿಕ್ಷಣ ಕೊಡವಾಲ ಬಿಡ.
ಮತ್ತು
ಈ ನಮನಿ ಮನಿ ಮುರ್ಕು ಶಿಕ್ಷಣ ಹೆಂಗೇನೋ ಮೂರ್ ಲಕ್ಷ ರೂಪಾಯಿ.
ಏನು ಮನಿ ಮುರ್ಕೋದೇನಿಲ್ಲ, ಕಲೀಲಿ ಹೇಳೋಪ್ಪ. ನಮ್ಮ ಅಂತಂದಾಗ ಮೊದ್ಲೇ ಯಾರ ಕಲ್ತಿಲ್ಲ, ಹುಡುಗರೇ ಕಲೀಲಿ.
ಅದ್ರ ತಗ ಶಾನ್ಯಾರ ಅದಾನಲ್ಲ, ಮೂರ್ ಲಕ್ಷ ರೂಪಾಯಿ ಹಿಂಗ ಆಗಬಾರ್ದು ಮತ್ತ.
ಏ ಅದಾನ ಶಾನೆ ಅದಾನ.
ಹ್ಮ್
ಇಲ್ಲ ಇಲ್ಲ
ಅದನ್ನ ಹೇಳತ್ತೇನ್ಯ.
ಅತ್ತ ಗೈಬ ತಗೊಂಡ.
ಅತ್ತ ಅವು ಹತ್ತ ಮೂರ್ ಲಕ್ಷ
ಏ ಇಲ್ಲ.
ಹ್ಮ್ ಹ್ಮ್ ಅತ್ತ
ಹತ್ತ ಎಮ್ಮಿ ಹತ್ತ ನಿಂದ. ಇಲ್ಲ ಹ್ಯಾಂಡ್ ರಾಪರಿ ಮಕ್ಕಳ ವ್ಯಾಪಾರ ಅದಿರಿ. ಮಕ್ಳು ಶಾನ್ಯಾರ ಇದ್ರ ಅಷ್ಟ ಕಲ್ಸ್ರಿ. ಮತ್ತೊಂದೊಂದು ಬುದ್ಧಿಗೇಡಿಗಳು ಇರ್ತಾವ, ಅವಕ್ಕೆ ಏನ್ ಮಾಡ್ರು ಬರ್ಯಾಕ ಬರಂಗಿಲ್ಲ. ಅಂತವ್ನ ಕೈಲಿ ಏನ್ ಮಾಡಾರ ಹೋಚ್ ಕೊಟ್ರೆ.
ಅವ್ ಬರ್ಯಾಕ ಓದಾಕ ಹೋಗಿರುದಿಲ್ಲ, ಚೈನಿ ಮಾಡಾಕ ಹೋಗಿರ್ತಾವ.
ಹಾ ಯಾರು ಇರ್ಬೇಕು?
ಏ ಏನ ಹಂಗಿಲ್ಲ, ಎಲ್ಲಾ ಕಸ್ಕೋತಾರ, ಆದ್ರ ಶಿಕ್ಷಣ ಯಾರು ಕಸ್ಕೋತಾರನ?
ಶಿಕ್ಷಣ ಯಾರು ಕಸ್ಮಂಗಿಲ್ಲ, ಕಲಿತ್ರ ಅದನ್ನ ಹೇಳ ನನಗೆ.
ಕಲಿತಾರ.
ಕಲಿತ್ರ ಕಲೀಲಿಲ್ಲ ಅಂದ್ರ
ಕಲೀಲಿಲ್ಲ
ನೀರ್ಲಿ ಬಿಡ, ಯಾರು ತಗೋರಿ ತೊಳಗ ಎಮ್ಮಿಯ?
ತೆರ ತೀನ್ ಲಾಕ್ ರೂಪಾಯಿಗೆ
ನನಗೆ ಬೇಕಾಯ್ತು ಎಮ್ಮಿ.
ನಮ್ಮ ಪಾವನ್ಯ
ಪವನ್ಯ ಬಂದಾನ ಎಮ್ಮಿ ತಗೋಕ.
ಹ್ಮ್ ಹ್ಮ್
ಇನ್ನೊಂದ್ ಮಾತು ನಿನಗೆ ಹೇಳೋದತ್ ನಾ ಮರ್ತೇನೆ ನೋಡ್ದ.
ಹಾ
ಇಂದ ನನ್ನ ಮಗನ ಬರ್ತಡೇ ಐತಿ,
ಏ ಚಲೋ ಐತ್ರಲ್ಲ.
ಬರ್ತಡೇ ಐತಿ. ನೂರ ಎಂಟು ದೇವ್ರಿಗೆ ಹರಕಿ ಹೊತ್ತು ನನ್ನ ಹೆಂಡತಿ ನಾನು ಕೂಡಿ ಹಡ್ದು ಅದನ್ನ.
ಹ್ಮ್ ಎಲ್ಲಾರು ಹಂಗ ಹಿಡಿತಾರ ಬಿಡ್ರಿ.
ಎಲ್ಲರೂ ಗಂಡ ಹೆಂಡತಿನ ಎಲ್ಲಿ ಬಿಡು, ಗಂಡ ಹೆಂಡತಿನ ಹಿಡಿತಾರ ಎಲ್ಲರೂ. ನಾ ಅಂದ್ರೆ
ಮಾರೇ.
ಇಲ್ಲ ಗಂಡ ಐತಿ ಹಿಡದವ್ರನ್ನ ಇದು ಮತ್ ನಂಗ
ಹ್ಮ್
ಹಾ ಹಾ ಒಟ್ಟ ನೂರ ಎಂಟು ದೇವ್ರಿಗೆ ಹರಕಿ ಹೊತ್ತು ಹೊಡೆದು.
ಎಲ್ಲಾರಲ್ಲಿ ಏನ್ ಬ್ಯಾರೆ ಹಿಡಿತಾರಲ್ಲ. ಹ್ಮ್
ಅದಕ್ಕಾಗಿ ಆ ಮಗನ ಸಂಬಂಧ ಇಂದ ನಾ ಸುಳ್ಳು ಹೇಳಂಗಿಲ್ಲ, ಎರಡನೇದ್ ದಲಾಲಿ ಮಾಡುವಂಗಿಲ್ಲ, ಮೂರನೇದ್ ಒಟ್ಟ ನಿಮ್ಗೆ ಎಡವಟ್ಟಾಗುವಂಗ ಒಂದ್ ಮಾತು ಮಾತಾಡಂಗಿಲ್ಲ.
ಹ್ಮ್
ಆದ್ರ ನಾನು ಬಿ ಪಿ ನೀವು ಎಬ್ಸೋಂಗಿಲ್ಲ. ಯಾಕಪ್ಪ?
ಇದ
ಏ ಅದು ಕರೆಯಲ್ಲ.
ಹಾ
ಅತಿ ಸಂತೋಷವಾದ ವಿಷಯ ಐತಿ ಅದ.
ಹಸಿ ಸಂತೋಷ ಅಲ್ಲ, ಕಡಿಮೆ ಅಂದ್ರು ನಿನ್ನೂ ಐದಾರು ಸಾವಿರ ಉಳ್ದು, ಇವನು ನಾಲ್ಕೈದು ಸಾವಿರ ಉಳ್ದು.
ಹ್ಮ್ ಇಲ್ಲ ದಲಾಲಿನ ಇಲ್ಲ ಅನ್ಬೇಕ್ ಮತ್ ನಮ್ಮದ್ರ ಏನ್ ಹೋತೈತಿ ಅವಂದ್ರ ಏನ್ ಹೋತೈತಿ.
ಹಾ ಮತ್ತ ಹಾ ಮತ್ತೆ ನಮ್ದು ಮುಗುಳ್ ನುಸಾತತಿ ಏನಿಲ್ದ ಇಲ್ಲಿ ಬಂದ್ ಕೊಡ್ಸಾಕ.
ಹ್ಮ್ ಅವಂಗ ಎಮ್ಮೆ ಆತು, ನಿನಗ ರೊಕ್ಕ ಆತು.
ಹ್ಮ್
ನನ್ನ ಮಗನ ಸವಿ ನೆನಪಿಗಾಗ್ಯದ ಬರ್ತಡೇ ಸಂಬಂಧ.
ಇರ್ಲಿ ಬಿಡ, ಇದೊಂದ್ ಒಳ್ಳೆ ಕೆಲ್ಸ ನೋಡಿ.
ಹಾ ಅದು ಒಳ್ಳೆ ಕೆಲಸನ ಇಂದ ಮಾಡತ್ತಾನೆ. ಆದ್ರೇನ ದರ ಎಟ್ಟು ಹೇಳ್ತಿ ಪದ್ಧತಿ ಹೇಳ್ಬೇಕು, ಎಮ್ಮೆ ನೋಡ್ಬರವು.
ಬರ್ಲಿ.
ನಡಿ.
ಏ ಸುಮ್ನೆ ನೀನ್ ತಗೋಕ್ ಬಂದಾರಿಂದ.
ಯಾವ್ದು ಈಚೆ ಕಡೆದು ಆಚೆ ಕಡೆದು?
ಏ ಈಚಿ ಕಡಿದ್ ನೋಡೋ ಮರ,
ಏ ಇದು ಆನೆ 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 ಅದ, ಎಮ್ಮೆ ಅಲ್ಲ ಆನೆ.
ಇದೇನ್ ಹಾಯ್ದಿತ್ತಾನ ಹಿಂಗೆ ಆತದ?
ಏ ಇಲ್ಲ ಇಲ್ಲ, ಮೇವ್ ತಿನ್ನದೈತಿ,
ಹಾಯಂಗಿಲ್ಲ. ಆನಿ ಅದು ನೋಡಿದಿಲ್ ನೀ?
ಹ್ಮ್
ಮೇವ್ ತಿನ್ನದೈತಿ.
ಆನಿ
ಆಯ್ನ ಕಾಯ್ಟ್ನ್ಯಾಗ ಇರ್ತಾವ, ಇಲ್ಲಿ ಇರಂಗಿಲ್ಲ.
ಅದಕ್ಕ ಇಲ್ಲಿ ನೋಡ ಐತಿ ಇಲ್ಲಿ.
ಸೊಂಡಿ ಒಂದ್ ಹಚ್ಚಿರ ಮುಗ್ದ ಹೋತ, ಆ ಟಾನಿ ಹಂಗಾಯ್ತದ.
ಹ್ಮ್
ಸೊಂಡಿರ ಹಚ್ಚಿ ಕೊಡ್ರ ಅದಕ್ಕ.
ನೀ ಆನಿ ಯಾವ್ದ್ಯೋ ಎಮ್ಮಿ ಯಾವ್ದ್ಯೋ?
ನೀವು ಆನೆ ಬೇಕಾಯ್ತು, ಎಮ್ಮೆ ಬೇಕಾಯ್ತು,
ಏ ನಿನಗೇನು ಎರಡ್ ಸಲ ಹೇಳುದು ಹೇಳೈತಲ್ ನಿನಗ.
ಏ ಎಲ್ಲಿ ಬಿಡಪ್ಪ, ಮಾತಾಡ, ರೇಟ್ ಮಾತಾಡ.
ತಲಿ ಕಡ್ಸ್ಬೇಡ ಅಂತ ಹೇಳೇನ. ಮತ್ತ ಮೊದಲ ರೇಟ್ ಮಾತಾಡಕನ ರೇಟ್ ಈಗ ಎಮ್ಮಿ ನೋಡಿದ್ನಿ ಏನ ಸುರೇಶ,
ಹಾ ಮತ್ತ ಹಾಲ್ ಖಾತ್ರಿ ಕೊಡ್ಬೇಕ.
ನಾ ಹೇಳಬಿಡಿ ಕೇಳಿಲ್ಲ.
ಏ ಮಾರೇ ಖಾತ್ರಿ ಅಲ್ಲ ಅವ್, ಖಾತ್ರಿ ಅಲ್ದ ಮೊದಲು ಬರಂಗ ಇಲ್ಲ ಅವ.
ಹಾ ನಾ ಬರಂಗಿಲ್ಲ, ಮೊದಲ ಹೇಳ್ತೀನಿ ಕೇಳಿಲ್ಲ ಸುರೇಶ.
ಹಾ
ಎಮ್ಮಿ ಹತ್ತು ಲೀಟರ್ ಖಾತ್ರಿ ಐತಿ.
ಹಾ ಅದ್ರ ಪೂರ್ತಿ ಫುಲ್ ಖಾತ್ರಿ.
ಹಾ ನಾಲ್ಕು ಮಲೆ ಹಾಲು ಬರ್ತಾವಲ್ಲ,
ಏ ಮಾರ ನಾಲ್ಕು ಟೈಮ್ ಹಿಡ್ಕೊ ನೀ ನಾಲ್ಕು ಮೇಲೇನು.
ಇರ್ಲಿ ಬಿಡ. ನಾಲ್ಕು ಟೈಮರೇ ಐದು ಟೈಮರ್ ಹಿಂಡೋದಕ್ಕೆ ಏನ ಅದ್ ದಿನ ಹತ್ತು ಸಲ ಹಿಂಡ್ರನು ಹೆಚ್ಚಾಗೋದವನ ಹಾಲ
ಹ್ಮ್ ಇಲ್ಲ
ಹಾ
ಬರುವಟ್ಟ ಬರೋಲ್ಲ
ಅದ್ರೊಳಗ ಈ ಎಮ್ಮಿ
ನಸಿಕ್ನ್ಯಾಗ ಒಂದ್ ಮಲಿ, ಯಾಳೆ ಮಾಡಿ ಒಂದ್ ಮಲಿ, ಮಜ್ನ್ಯಾಗ ಒಂದ್ ಮಲಿ, ಮತ್ ಸಾಯಂಜಿಕ್ ಒಂದ್ ಮಲಿ.
ಇಲ್ಲ, ನಮ್ ಎಮ್ಮಿದ ವೈಶಿಷ್ಟ್ಯ ಹಂಗೈತಿ.
ಒಟ್ಟ ಹಂಗೇನಿಲ್ಲ. ನೀ ಒಂದ್ ಕೆಲಸ ಮಾಡಿ, ಈಗ ದಲಾಲಿಲ್ಲ ಹಮಾಲಿಲ್ಲ, ಇವಾಗ ಎಮ್ಮೆ ಆಗ್ಬೇಕು, ರೊಕ್ಕ ಆಗ್ಬೇಕು.
ಹ್ಮ್ ಅವಂಗ ರೊಕ್ಕ ಆಗ್ಬೇಕು.
ನಮ್ದು ಇದ್ರಾಗ ಏನು ಕೊಡುದಿಲ್ಲ ತಗೋದಿಲ್ಲ, ಒಂದು ಪುಣ್ಯದ ಕೆಲಸಕ್ಕಾಗಿ ಬಂದದು ನಾವು. ಪದ್ದಸಿರಿ ರೇಟ್ ಕೇಳೋಣ, ಪದ್ದಸಿರಿ ಇವ್ ಎಟ್ಟು ಬೇಡ್ತಾನೆ ಬೇಡ್ಲಿ, ಬೇಡ್ನಿ ಅಂತಾರೆ ಯಾವಾಗ ಮುಗಿಸ್ಬಿಡ್ನು.
ಹಾ ಕೊಯ್ಲ ಅವ ಎಮ್ಮೆ ಎಟ್ ಹೇಳ್ತಾನ ಕೇಳ.
ಏ ಸುರೇಶ್ ಬರಲಿ. ಹಾಂ
ಎಮ್ಮಿ ನೋಡ್ರಲ್ಲ.
ಎಮ್ಮೆ ನೋಡಿದ್ವು
ಸರಿ ಬರ್ರಿ.
ಹ್ಮ್
ಅವ ಇನ್ನ ನೋಡತ್ತಾನ ನೋಡ್ದ.
ಏ ನೋಡ್ಲಿಗಪ್ಪ ನೋಡ್ಲಿಗಪ್ಪ ನೋಡ್ಕೊಂಡ ಹಿಂದಿನ ಮಾತಾಡ್ರಿ, ಯಾಕಂದ್ರ ಸುಳ
ಏ
ಮಂಚ ಬಿಡ್ದಂಗ ಎಲ್ಲೊಳ್ಳೆ ಹತ್ತು ಕಟ್ಟುದಕ್ಕಿಂತ ಮುತ್ತ ಕಟ್ಟುದು ಮುತ್ತ.
ಬೇಕಾರ ಮಾತಾಡ್ಬೇಡ್ರಿ ನೋನು.
ಹತ್ತು ಕಟ್ಟೋದಕ್ಕಿಂತ ಒಂದ ಕಟ್ಟೋದು ಮುಚ್ಚಿನಂತದ. ಹುಚ್ಚರಂಗ ಮಾತಾಡೋಂಗಿಲ್ಲ ನಿನಗೊಂದ್ ಹೇಳ್ತಾನ.
ಇಲ್ಲ ಪುಣ್ಯ ಮಾಡಿರ್ಬೇಕ ಇಂಥ ಎಮ್ಮಿ ತಗೋಬೇಕಾದ್ರ ಪುಣ್ಯ ಮಾಡಿರ್ಬೇಕು.
ಮತ್ ಇಲ್ಲೊಳ್ಳಿ ದಿನ ದಿನ ಕೊಡ್ಸನಂದ್ರ ಇಂಥ ಎಮ್ಮಿ ನಮಗ ಸಿಗಂಗಿಲ್ಲ.
ಏ ಇದೇನ್ ಅಪರೂಪ ತಂದ್ ಕಟ್ಯಾನು.
ಹಾ ಹಂಗೈತ್ ನೋಡ್ಲ, ಸುಮ್ಮ ಅದ್ರ ತ್ರಾಸ ಐತಳ ಸಾಲಿದ ಅದ್ರ ಸಂಬಂಧ ಕೊಡತೈತಿ.
ಏ ಬಿಡಪ್ಪ ಸಾಯ್ಲಿಲ್ಲ.
ಹಂಗಲ್ಲ ನಾವು ದಲಾಲ್ ನೀನ್ ಏನಾರು ಹೇಳಿದ್ದಾರ ಹತ್ತು ಸಾವಿರ ರೂಪಾಯಿ ಗಪ್ಪ ತಿಂದು ನೀರು ಕುಡ್ದು ಹೋಗಿಬಿಡ್ತಿದ್ದು
ಹ್ಞೂ ನೋಪ, ನನಗೊಂದು ಮತ್ತೆ ಮೂರ್ ಸಾವಿರ ಬರ್ತದ್ದು.
ಅರ್ತಿದ್ದು. ಇರ್ಲಿ ಬಿಡ. ಏ ದಾರ್ನಿ ಏನ್ ಹೇಳ್ತಿ ಹೇಳು.
ದಾರ್ನಿ ಒಂದ್ ಒಂದು ಎಂಬತ್ತು ಹೇಳ್ತನಲ್ಲ ಮಕ್ತಮ್ಮನ್.
ಏ ಒಂದ್ ಲಕ್ಷ ಎಪ್ಪತ್ ಸಾವಿರ ಎಮ್ ಆರ್ ಎಮ್ ಅದ.
ಏ ಎಪ್ಪತ್ತೇಳಿಲ್ಲೋ ಎಂಬತ್ತೇಳಾನು.
ಕಿವಿ ಕೇಳಿಸ್ತಾವ್ರ ಇಲ್ರಿ ನೀವು?
ಎಂಬತ್ ಸಾವಿರ, ಒಂದ್ ಲಕ್ಷ ಎಂಬತ್ ಸಾವಿರ
ತಗೊಂಡೆ ತಗೊಂಡೆ ನೀ ತಗೊಂಡೇನಾ?
ಹೇಳುದು ಹೇಳ್ರಲೇ. ಇನ್ನ ತಗೊಂಡಿಲ್ಲ, ಏನ್ ತಗೋಬೇಕ?
ನೀ ಎಲ್ಲಾಕೋ ಬಿ ಪಿ ಯಾಕೆ ರೇಂಜ್ ಮಾಡ್ತೀನಂದ ಸುಮ್ನೆಲ್ಲ.
ಏಪ ಏ ನೀನು ಹೇಳುವಂಗ ಹೇಳುವ ನೀನ.
ಏ
ಏ ಎಮ್ಮಿ ಅಂತದ್ ಐತ್ರಿ, ಅದ್ ಹೇಳುವಂಗ ಹೇಳಂದ್ರ ಇನ್ನೇನ.
ಏನ ಏನೇ ಏನ್ ಏನ್ ಅಂತದ ಏನ್ ಹತ್ತು ಸಾವಿರ ಹಾಕಿರ ಆಣಿ ಬರ್ತೈತಿ.
ಮತ್ತ ಏನ ಎಬ್ಡಿ ಊರ್ ಎಬ್ಡಿ.
ಅದ್ ಆಣಿ ಹಿಂಡಂಗಿಲ್ರಿ, ಇದು ಹಿಂಡ್ತೈತ್ರಿ ದಿನ ಹತ್ತು ಲೀಟ್ರ.
ಇವ ಆಣಿಗೆ ಎಮ್ಗೆ ಹೋಲಿಸ್ತಿಲ್ಲ.
ಏ ನಿನ್ಗ ಕೊಡೋ ಹಸು ಇತ್ತು ಚೆನ್ನಾಗಿ ಹೇಳ. ಸುಳ್ಳ ಇಂದ ದಲಾಲಿಲ್ಲ ಹಮಾಲಿಲ್ಲ ಬಂದದ್ದು ಮತ್ತೆ ಸುಳ್ಳ ಸ್ವರ್ಯಾಡ್ಕೋತ ನಾವು.
ಮಕ್ತುಮನ ಕೊಡುದ ಅವಶ್ಯಕತೆ ಐತ್ ನಂಗ.
ಅವಶ್ಯಕತೆ ಇದ್ರೆ ಚೆನ್ನಾಗಿ ಹೇಳು.
ಚಂದಂಗೆ ಅಂದ್ರೆ ಇನ್ನೇನ್ ರಂಗೋಲಿ ಇದು ಹಾಕಿ ಹೇಳಿ ಅದ.
ಏ ಬಿಡೋ, ಎರಡ್ ಮಾತ್ನ್ಯಾಗ ಮುಗಿಯುವಂಗ ಕೊಡೋದ್ ಹೇಳ.
ಹಾ ಇಟ್ಟು ಹೇಳ, ಸುಳ್ಳ ಗುದ್ದಾಡ್ಬೇಡ.
ನೋಡಪ್ಪ, ನೀನು ನಂಗ ಪೂರ್ತಿ ಮೊದ್ಲಿನ ಹಿಡ್ದ ವ್ಯವಹಾರದಾಗ ಅದಿ.
ಹಾ ಹಾ ಹಾ
ಹಾ, ಭಾಳ ಗುದ್ದಾಡ್ಕೊತ್ ಕೊಂಡಂಗಿಲ್ಲ. ಒಂದ್ ಲಕ್ಷ ಅರವತ್ ಸಾವಿರ ರೂಪಾಯಿ ನಿನಗತ್ತ ಹೇಳಿ ಹೇಳ್ತನ.
ಏ ಬಿಡ್ರಿ, ಏ
ಒಂದ್ ಲಕ್ಷ ಅರವತ್ ಸಾವಿರ.
ಕರ ಒಳಗಿಲ್ಲದಕ್ಕೆ ಹೊಟ್ಯಾಗ ಹೊರಗೆ ಬಂದ್ ಎರಡ್ ತಿಂಗಳಾತ.
ಏ ಹಾಲ್ ಅದಾವಲ್ಲ
ಹಾಲ್ ಅದಾವಲ್ಲ ಇಲ್ಲ ಯಾರಂದ್ರ
ಏ ಹಿಂಡ್ರೆ ಇನ್ನೊಂದ್ ಬಾಳ ಅರ ಎರಡ್ ಮೂರ್ ತಿಂಗಳು ಹಿಂಡಿತ್ತದ.
ಇನ್ನೊಂದ್ ನಾಲ್ಕೈದು ತಿಂಗಳು ಹಿಂಡಿತ್ ಬಿಡ ಗಬ್ ಆಗೋ ಮಟ. ನೀ ಏನ್ ಹೇಳತ್ತು ಮಗುಂದ್ ಇದನ್ ತುಂಬುದೈತೈತಿ, ಮತ್ ಈ ನಮನಿ ಶಟ್ಕೊ ಕೂತೈತಿ. ತೆಪ್ಪ ಏನಾರ ನಿಂದ ತುಂಬುದ ಏನಾರ ಬರ್ಲಿಕ್ಕೆ ನಿನ್ ಗತಿ ಏನ?
ಯಪ್ಪ, ಹಾಲ್ ಹೆಂಗ್ ಕೆಜಿ ಅದಾವ ಗೊತ್ತತ್ರಿ ಇಲ್ಲಿಗ.
ಏ ನಿನ್ ಹಾಲಿ ಹೆಂಗ್ ಕೆಜಿದಾಗ ಗೊತ್ತೈತಿಲ್ಲ. ಏ ನೀ ಏನಿಲ್ಲ ನಿಂದ ಏನಾಯ್ತು?
ನಲ್ವತ್ ಸಾವಿರ ರೂಪಾಯಿ ಕೊಡ್ತೀನಿ, ಕೊಡತ್ತೇಳ್ರಿ.
ಏ ಹೋಗೋ, ನಾಯಿ ತಗೋಕ್ ಬಂದಿದ್ಯೋ ನೀ? ಏನ್ ಎಮ್ಮಿ ತಗೋಕ್ ಬಂದಿದ್ಯಾ? ನಾಯಿ ಬರವಲ್ಲ ಹೋಗೀಗ.
ಯಾವ ಮತ್ ಒಂದ್ ಲಕ್ಷ ಎಂಬತ್ ಸಾವಿರ ಯಾವ ಕೊಟ್ಟು ಕೊಡ್ತಾನೋ?
ಏ ನಿಂದು ಕೇಳೋ ಪದೈತಿ ಅಲ್ಲದ, ಇವಂದು ಹೇಳೋ ಪದೈತಿ ಅಲ್ಲ.
ಅಲ್ಲಿ ಮನ್ ಡಾಬರ್ ಮ್ಯಾನ್ ನಾಯಿ ತೊಗೊಂಡ್ ಬಂದಾರ ನಲ್ವತ್ತು ಮತ್
ಏ ಬಿಡ, ನೀನು ಮನುಷ್ಯ ಅಲ್ಲ ನೀನು ಮನುಷ್ಯ ಅಲ್ಲ, ಇಬ್ರು ಚಿಪ್ಪ ಹಿಡಿಸಿ ಮಕ್ಕಳದರಿ.
ನಲ್ವತ್
ಹಂಗ ಅಲ್ಲೋ ಇಂದ ಒಂದ್ ರೂಪಾಯಿ ದಲಾಲಿ ಇಲ್ದ ಎಮ್ಮೆ ಕೊಡ್ಸ್ಬೇಕಂತ ಬಂದ್ರೆ ಎಂತ ಶನಿ ಹಿಡಿಸಿ ಮಕ್ಕಳು ಕಟ್ಬಿಡ. ನೀ ಏನು ಏ ಏ ಪಾವನೆ ಅಂತ ಪ್ಯಾನ?
ಈಗ
ಏ ನಿನ್ ಪಾವನೆ ಅಂತ ಚಿಪ್ಪ ಹಿಡ್ಸಿ ಮಗ, ಊರ್ ಚಿಪ್ಪ ಹಿಡ್ಸಿ ಮಗ.
ನಿನ್ ಮಾತಿಗೆ ಕಿಮ್ಮತ್ ಕೊಟ್ಟು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿನಿಲ್ಲ.
ನೀನು ಹೇಳುತ್ನಾಗ ಹತ್ತು ಲಕ್ಷ ಹೇಳಿ ಹಿಂದಿರಿ ಐದ್ ಲಕ್ಷ ಹೇಳ್ರ ದೊಡ್ಡ ನೀನು ಏನ್ ದೊಡ್ಡ ಶಾನೆ ಅಲ್ಲ ಗಪ್ಕೊಂಡ್ರ. ಏ ನಾಲ್ವತ್ಗೆನಾ ಬಿಡಿ ನಾಲ್ವತ್ಕ ಮಾಯಿನ ಕಾಲ್ ಮುರಿದಿದ್ದು ಎಮ್ಮೆ ಕಸ ಬುದ್ಧ ನಮ್ಮದು ನಾಲ್ವತ್ಕ. ನೀ ಎಮ್ಮೆ ನೋಡಿದಿಲ್ಲ?
ಏ ನಾವು ಈಗ ಹೇಳೇನು ಒಂದು ವಾರ ನಾವು ಬೇಡಾಕ್ರಿ ನೆಟ್ಟಿದ್ರೆ ಬೇಡಬೇಕಲ್ಲ.
ಏ ನಿನ್ನ ಎಮ್ಮಿ ಎಟ್ ರೇಟ್ ಆಕೈತ್ಲೆ ಅಲ್ಲೇ ಒಂದ್ ಹತ್ತು ಇಪ್ಪತ್ತರ ಬಡ್ದಾಡ್ಬೇಕ, ಹಂಗೆ ಯಾವಾರ ಹೇಳ್ಬೇಕ.
ನೀನಾರ ನೆಟ್ಗೆ ಹೇಳ್ಬೇಕಲ್ಲ.
ನಿನ್ ಕಡೆ ಒಂದ್ ರೂಪಾಯಿ ದಲಾಲಿ ಹೇಳೇನಿ
ದಲಾಲಿ ಹೇಳಿಲ್ಲಪ್ಪ ನೀ.
ಹೇಳಿದವನು
ಏ ಇವತ್ ದಲಾಲಿ ಏನೈತಿ ಮತ್ ತಿನ್ನೋದಿಲ್ಲ ಅಂತ ಹೇಳೈತಿ, ಮತ್ತೇನೈತಿ?
ನಿನಗೇನಾರ ಹೇಳಿದು ಒಡ್ದ ಮಾತಾಡತ್ತು ಹಂಗೆ ಯಾಕೆ ಸುದೇ ಹಿಂಗ್ ಕೈ ಹಾಕೋಂಗಿಲ್ಲ.
ಇಲ್ಲ
ಇಲ್ಲ ಬೇಡ, ಅದೇನಿಲ್ಲ.
ನಿನ್ನೂ ಐದ್ ಸಾವಿರ ಅವನು ಐದ್ ಸಾವಿರ ಉಳಿತಾವ. ಬ್ಯಾರೆ ಯಾವಾರ ಗೆನ್ಯಾ ಬಂದ್ರ ಅವನು ಮಾಡ್ಕೊಂಡ್ ಹೋಗಿಬಿಡ್ತಾನ. ಅದಕ್ಕೆ ಹೇಳತನ್ಯ ಮಾಡ್ಕೋರಿ ವಾ ಅಂತ ಹೇಳಿ ಇಬ್ರಿಗೂ ಲಾಭ ಆಕೈತಿ ಅಂತೇಳಿ.
ನೋಡ್ರಿ,
ಬಂಗಾರ ಅಂತ ಗಿರಾಕಿ ಐತಿ ಇರೋಕದೆ ನೀನು ಯಾಕಾರ ಬಿಡ್ಬೇಡ.
ಬಂಗಾರ ಅಂತ ಎಮ್ಮಿ ಐತಿ ಓ ಮತ್ತು ಮನ್ನ.
ಅವನ ಹಾಡಿ ಚಲೋ ಐತಾಳಪ್ಪ. ಇಂದ ಯಾಕಾರ ನಾ ಇದನ್ನ ಮಾತಾಡಿನ ಆಮೇಲೆ ದಲಾಲಿ ಮಾಡೋದಿಲ್ಲ ಅಂತೇಳಿ. ಇಲ್ದ್ರ ಹತ್ತು ಹತ್ತು ಸಾವಿರ ಕಿನಿಕಿನ.
ಅಲ್ಲಪ್ಪ ನಿಂಗ್ರೆ ತೀದಿತ್ತಿಲ್ಲ ಎಮ್ಮಿ ಹತ್ತು ಲೀಟರ್ ಹಿಂಡ್ತೈತಿ ಅಂತ ಹೇಳ್ತನ.
ಏಮ್ ಹತ್ತು ಲೀಟರ್ ಹಿಂಡ್ತೈತಿ. ಓ ಎಮ್ಮೆ ಬಂಗಾರದಂಗ ಐತಿ. ಎಂಬ ಎಂಬತ್ ಸಾವಿರ ರೂಪಾಯಿ ತೊಲಿ ತೂಕ ಮಾಡಿ ಕೊಡತ್ ಯಾವಾಗಾರೆ ನಾವ್ ಹೊಕ್ಕು.
ಹಾ ಏ ಕರೆ ಕಾಲಿಲ್ಲ ನೋಡು.
ಎಲ್ಲಿ ಇಲ್ಲ.
ಆಕೇನ ನೆಲ್ಲ ಈ ಕಡೆ ಸುಳ್ಳು ಹೇಳಿ ಹತ್ತು ಸಾವಿರ, ಈ ಕಡೆ ಸುಳ್ಳು ಹೇಳಿ ಹತ್ತು ಸಾವಿರ ಬಡ್ದಿದ್ವು ಅಂದ್ರ
ಕರ್ನ ಕರೆ ಕಾಲಿಲ್ಲ.
ಹಾ ಆಕಿನ ಲುಂಗ್ಯಾಗ ಕಾಲ್ಮರಿ ಕೈತಿ ಅನ್ನ ಹಿಡ್ದು ಆಣಿ ಮಾಡ್ತು ಅಂತ ಹೇಳಿ ಅಲ್ಲಿ ಪ್ಯಾಟ್ಯಾಗ ಮಾಡ್ತಲ್ಲ, ಹಂಗ್ ಮಾಡ್ರಟ ಬುದ್ಧಿ ಬರ್ದ ಇವ್ರಿಗೆ.
ತಾನೇ ವ್ಯಾಪಾರ ಆಕಿತ್ತದ. ಹಂಗ ಮಾಡ್ರೆ ಮಜಾ ಇತ್ತದ.
ಹಾ
ಏ ನಿನಗ ಕೊಡೋ ಹಸುವಿಲ್ಲ, ನಿನಗ ತಗೋ ಹಸುವಿಲ್ಲ. ಏ ನೀ ಏನ್ ಡೈರೆಕ್ಟ್ ಕೇಳೋ, ಡೈರೆಕ್ಟ್ ಎಟ್ಟ
ಒಂದ್ ಅರವತ್ ಸಾವಿರ ರೂಪಾಯಿ ಕೊಡ್ತಾನ.
ನೀ ಅರವತ್ತ ಎಪ್ಪತ್ತ ಎಂಬತ್ತ ಅಂದ್ರೆ ಎಮ್ಮಿ ಸಿಗಂಗಿಲ್ಲ ಅಂತ ಎಮ್ಮಿ. ನೀನ ಒಂದು ಅರವತ್ತ ಒಂದು ನಲ್ವತ್ತ ಒಂದು ಮೂವತ್ತೈದು ಆದ್ರೆ ನಿನಗೂ ಎಮ್ಮಿ ಸಿಗಂಗಿಲ್ಲ, ನಿನ್ನ ಎಮ್ಮು ಮಾರಂಗಿಲ್ಲ ಅದು. ಏ
ಏ ಮಕ್ತುಮನ
ನಿಲ್ಲ, ಚೆನ್ನಾಗಿ ಹೇಳ, ಚೆನ್ನಾಗಿ ಹೇಳ.
ನೋಡು, ಇನ್ಕತ್ತನದ್ ಬಿಡದ್ನ, ಏನು ಒಂದು ಕರೆಕ್ಟ್ ರೇಟ್ ಹೇಳ್ತನ.
ಹಾ ಬೇಟ್ನಿ. ಹಾ ಏನು ಮಾತಾಡ ನೋಡ ನಕ್ಕಿ. ಹಾ ಹಿಂಗ ಹೇಳ, ಪವರ್ಲೆ ಹೇಳ ಹಿಂಗ. ಹಾ ವ್ಯಾಪಾರ ಒಂದ್ ಹೇಳಂಗ.
ಅದನಪ್ಪ ಇನ್ಕತನ ಹೇಳಿದ ಬೇರೆ, ಒಟ್ಟ ಒಂದು ಅರವತ್ತಕ್ಕ ಒಂದ್ ಸಾವಿರ ಕಮ್ಮಿ ಮಾಡೋದು ಹಗ್ಗ
ಹಾ
ಏನ
ಬಿಚ್ಚ ಹೋಗು. ಒಂದು ಅರವತ್ತಕ್ಕ.
ಏನ್
ಬಿಡಿ, ಇನ್ನೊಂದು ಹೊಡಿ. ಏ ಏ ಪಿಸ್ರ ಮೊಮ್ಮಗನೇ, ಸಣ್ಣಾಗ ಸಣ್ಣಾಗಿರ್ತಿಂದ ಆಡಿದ್ದು ಎಲ್ಲಾ ತೀರಿಸಿದ್ದು.
ಏನ್ ಎಮ್ಮೆ ಮಾರವ, ಏನ್ ಮಾರವ?
ಏ ಹಂಗ್ಯಾಕ್ರಿಪ್ಪ, ಏನ್ ನೀವು ಬಡಿಯಾಕ್ ಬಂದವ್ರ, ಎಮ್ಮಿ ತಗೋಕ್ ಬಂದಾರ?
ನೀ ಮನುಷ್ಯನ ಮಗನ ಅಲ್ಲಿ. ನಾ ಎಲ್ಲಿ ಪದ್ಧಸಿರಿ ಯಾವಾರ ಆಗುವಂಗ ಹೇಳ್ತಾನ.
ಹ್ಞೂ ನಾ ಹೇಳಿ ಒಂದ್ರ ಒಳಗ್ ಹೇಳ್ತಾನತ್ ನಾನು.
ಇವ್ ಎಮ್ಮಿ ಕೊಡವ, ಇವ್ ಎಮ್ಮಿ
ಏ ಇವ್ ಮನುಷ್ಯನ ಮಗನ ಅಲ್ಲ. ಏ ನೇರ ಚಂದಂಗ್ ಬೇಡ, ನೇರ ಚಂದಂಗ್ ಬೇಡ.
ನನ್ನ
ಆರ್ ಇಲ್ಲಿ ಬೆಳದ್ನ ಕೇಳಿಲ್ಲ, ಅರವತ್ತು ಸಾವಿರದ ಒಂದ್ ನೂರ್ ಕೊಡ್ತಾನ ಮ್ಯಾಗ.
ಏ ನಿಲ್ಲಲ್ಲ,
ಎಲ್ಲ ಅವ
ಜಾಡ್ಸ್ರಿ ಇನ್ನ ಇನ್ನೊಂದ್ ಜಾಡ್ಸ್ರಿ, ಇನ್ನೊಂದ್ ಜಾಡ್ಸ್ರಿ.
ಮನುಷ್ಯ ಅಲ್ಲಿ ಈ ಎಂತ ಪಾವನೇನು
ಯಾಕಂದ್ರ ನಾ ಬಿಡ್ಯಾಕ್ ನಡಿದಿಲ್ರಿ.
ಏ ಮಾವ ಬಳಸ್ಬೇಡಪ್ಪ.
ನೀ? ನಿನ್ನ ಹೆತ್ತ ನೀನೇನ್ ಬಂದ್ಯಾ ನಮ್ಮೂರಿಗೆ ಎಮ್ಮೆ ಕೊಡ್ಸತ್ ಬಂದ ಮತ್ತೆ
ಅಲ್ಲೋ ಇವ್ರನ್ನೊಳೆ ಚಲೋ ಕೂಡ್ಸಿದಿಲ್ಲ ನಾವ.
ಇವ್ರು ಒಂದು ನೂರು ಹೆಚ್ಚು ಮಾಡ್ಯಾನ.
ಹೇಳ್ತಾನ ಹುಚ್ಚ ಹಡ್ಸ್ಕೊಂಡು.
ಏನ್ ಆಯರ್ ಕೊಡಾಕ್ತಾನೆ ಅವನು
ಏ ಆ ಹೋಲ್ ಬಿಡ, ನೀ ತರುವಾಗ ಎಟ್ ಕೊಡ್ತಾ ಇದ್ದೆ ಎಮ್ಮೆ ಅದನ್ನ ಗಬ್ಬಿದ್ದಾಗ.
ಗಬ್ಬಿದ್ದಾಗ ಒಂದು ಮೂವತ್ತಕ್ಕೆ ತಂದಿನ್ಯ.
ಮತ್ ಈಗ ಹೆಂಗ್ ಹೆಚ್ಚಾಕೈತಿ ಅದ್ರ ರೊಕ್ಕ?
ಹಾಲು ಹೆಚ್ಚು ಕೊಡಾಕ್ತೈತಿ ನಮ್ಮಲ್ಲಿ ಬಂದದ.
ಏ ಇನ್ನೊಂದ್ ಹೇಳ್ತಾನ ಕೇಳಿ, ಎಂದು ಜೀವನದಾಗ ದಲಾಲಿ ಇಲ್ದ ಯಾವಾರ ಮಾಡೋಂಗಿಲ್ಲ.
ನೀವು ಒಟ್ಟ ಕರೆ ಹೇಳತ್ತಿಲ್ರಿ. ಎಲ್ಲಿ ಎಲ್ಲಿ ಎಲ್ಲಿ
ದಲಾಲಿ ಎಷ್ಟ್ ಚಂದ ಇಟ್ಟಿರ್ತಲ್ಲ ಅಷ್ಟು ಚಂದ ಯಾವಾರ ಮುಗಿತಾವ.
ಹ್ಞೂ ವ್ಯಾಪಾರಕ್ಕವ.
ಒಟ್ಟ ಒಂದ್ ರೂಪಾಯಿ ಇವಂಗೂ ಲಾಭ ಆಗ್ಲಿ ಇವಂಗೂ ಲಾಭ ಆಗ್ಲಿ ಅಂತ ನಾವು ಬಂದುಲ್ಲ, ನಮ್ಮನ್ನ ಬರಬ್ಬರಿ ಮಾಡಿರ್ರಿ. ಏ
ಏ ಮಕ್ತುಮನ್ ನಮ್ಮ ಪವನ್ಯ ಏನ್ ಹೇಳಿದಳು, ಅದ ಐದಾರು ಲೀಟರ್ ಹಿಂಡ್ತೈತಿ ಅಂತ ಅಂದಿದ್ದ. ಮತ್ ಇಲ್ಲಿ ಬಂದ್ ನಮ್ಮಲ್ಲಿ ಹತ್ತು ಲೀಟರ್ ಹಿಂಡಾಕ್ತೈತಿ ಅಂದ್ರೆ ನಮ್ದು ರೊಕ್ಕ ಹೆಚ್ಚಾಗುದ್ಲ.
ಇವ್ ಬಂಗಾರ ತಿರ್ಸ್ಯಾರ ಮೇಷ ನಾನು ಕೇಳ್ರಿ.
ಹಿಂಗ್ಯಾಕ್ ಮಾತಾಡ್ತೀರಿ ನೀವು?
ಏ ಏ ಎಡ ನೀನು ಒಂದ್ ನೂರ್ ಹೆಚ್ಚು ಮಾಡ್ತಾನೆ ನೀವು. ಕೋಳಿಗಳಿಗೆ ಎರಡ್ ಎರಡ್ ನೂರ್ ಹೆಚ್ಚು ಮಾಡ್ತಾರ ನಮ್ಮಲ್ಲಿ ಕೋಳಿಗಳಿಗೆ.
ಅಲ್ಲಿ ತುಕಾಣಿ ಸಂತ್ಯಾ ಕೋಳಿ ಬರೋಲ್ಲ ಹೋಗ.
ಒಂದ್ ಕಾರ್ಡ್ ತಗೊಂಬ. ಏ ನೀನು ಕಪ್ಕೊಂಡ್ರ ಒಂದ್ ಲಕ್ಷ ಅರವತ್ ಸಾವಿರ ನಾ ಎಲ್ಲಿ ಒಂದು ಹತ್ತು ಹತ್ತು ಹೇಳ್ತಾನೆ ಆಮಲ್ಲ.
ಹ್ಞೂ
ಇನ್ ಯಾವಾರ ಆಕೈತಿ ಎಪ್ಪತ್ ಎಂಬತ್ತು ಮುಗಿಸ್ಬೇಕತ್ ನಾ ಕೂತಾನೆ. ಏ ಇನ್ ಮ್ಯಾಲೊತ್ತು ಬುದ್ಧಿ ಬಂದೈತೆ ನನಗೂ, ಬುದ್ಧಿ ಬಂದ ಮುಕ್ಳಿ ಹರಿದ ಹನ್ನೆರಡು ಆಗೈತಿ ನಮ್ಮದು ಇಬ್ಬರದು. ಇನ್ ಮ್ಯಾಲೊತ್ತು ದಲಾಲಿ ಇಲ್ದೆ ಯಾವಾರ ಮಾಡೋದಿಲ್ಲ ನಾನು.
ಒಟ್ಟ ಮಾಡೋದ್ ಬೇಡ ಅದನ್ನ.
ಹಾ ಐದ್ ಸಾವಿರ ದಲಾಲಿ ನೋಡಿ.
ಏ ನೀ ಸಿಟ್ ಮಾಡ್ಕೋಬೇಡ.
ಬ್ಯಾಡ ಬೇಡ, ಎಲ್ಲ ಬೇಡ ಬೇಡ.
ಏ ಇಲ್ಲ, ನೀ ಸಿಟ್ ಮಾಡ್ಕೋಬೇಡ, ನೀ ಸಿಟ್ ಮಾಡ್ಕೋಬೇಡ, ನಾ ಹೇಳಾಕ್ತಾನ ಕೇಳಿಲ್ಲ. ನೀನ್ ಸಲ ನೀನ್ ಸಲ ಇನ್ನೊಂದ್ ಎರಡ್ ಸಾವಿರ ಕಮ್ಮಿ ಮಾಡು.
ಹ್ಮ್ ಹೇಳ. ಪಿಸರ್ ಹಿಡಿಸಿ ಮಗನ, ಊರ್ ಪಿಸರ್ ಹಿಡಿಸಿ ಮಗನ ತಂದು. ಹಾ
ಅವ ಎಮ್ಮಿ ಕೊಡಂಗಿಲ್ಲ ಬರೀ ಅವ, ಗೊತ್ತಾಯ್ತು ನನಗ.
ಏ ನೀ ಯಾರ ಎಲ್ಲಿ ಎಮ್ಮಿ ತಗೋತೀವ? ಏ ಬೆಕ್ಕ, ಏ ಬೆಕ್ಕ ತಗೋ, ಹೋಗ್ ಹೋಗ್ ನಡಿ.
ಏನ್ ಕೆಟ್ಟ ಓದ್ಯವನ
ನಾವೇ ಹೋಗುತ್ತೇನೆ ಈ ಕಡೆ ಮರ ನಿಂತನ್ನ.
ನಾ ಎಲ್ಲಿ ಹೋದ ನಿನ್ನ?
ಅಲ್ಲ ಉಪ ನೀನು ಸಲುವಾಗಿ ಮತ್ತೆ ಕಮ್ಮಿ ಮಾಡ್ರ ಮತ್ತೆ ನಾನು ಸುಧಾ ಐತೆ ಅಂತ ಅದ.
ನೀನ ಕೈಲೇ ಬಡದ್ರ ತಿಳ್ಕೊ ಮನುಷ್ಯ ಅಲ್ನಿ. ಅದಕ್ಕಾಗಿ ಹಿಂಗ್ ಮಾಡಿ ಹಿಂಗ್ ಒಯ್ದ್ ನಿನ್ನ ಒಯ್ದ್ನಿ.
ಯವ್ವಾ
ಅದಕ್ಕಾಗಿ ನೋಡ ಹಿಂಗ್ ಮಾಡಿ ಹಿಂಗ್ ಒಯ್ದ್ ನೋಡಿ ನಿನ್ನ.
ಕಾಲ ಮುರಿದವ್ರು.
ಏ ಬೇಡ, ನಿನ್ನ ಎಮ್ಮಿ ಕೊಡ್ದೆ ಇಂದು ಎಮ್ಮಿನ ಕೊಡ್ಸೋನ್ ಬೇಡ, ಹೋಗು ಬೇಡ ನಡಿ.
ಒಟ್ಟ ಬ್ಯಾಡ ಬಾ.
ಏ ಅಣ್ಣ ನೀರೇ ಹಿಂಗ್ಯಾಕ ಅಣ್ಣ? ಇಬ್ರು ಕೂಡ ವ್ಯಾಪಾರ ಮಾಡ್ತೀರಿ, ಹಿಂಗ ಮಾಡ್ತೀರಿ ನೀವು ವ್ಯಾಪಾರ?
ಏ ನಿನ್ನಂತವ್ನ ಎಮ್ಮೆ ಮಾರ್ಸಕ್ ಹೋರ ನಮ್ಮ ತಲಿ ಕೆಟ್ಟ ಕೆರ ಹಾಕವ.
ಏ ಬಾರಪ್ಪ ಮಾವ, ಇವ್ನ ಎಮ್ಮಿ ಬೇಡ ಏನು ಬೇಡ ಬಾ.
ನಿನ್ನಂಗ ಹೆಂಗ್ ರೇಟ್ ಹೇಳ್ಕೋತ ಕೂತ್ರ.
ಏ ನೀ ದಡ್ಡ ತಗೋ ಅದ್ ಹೋಗೋ ಮರ.
ಏ ಇವನ್ ಮೊದಲು ಊರ್ ಕಳ್ಸವ್ನೇ, ಇವನ್ ಕಳ್ಸ, ಇವನ್ ಇಲ್ಲಲ್ಲಿ ಇವನ್
ಏ ಏ ನೀ ಚಾ ಕೊಡ್ ಹೋಗೋ.
ಅವಂಗ ಒದಿ ಮೊದಲು ಮುಕ್ಳಿ ಮ್ಯಾಗ
ಪಿಸರ್ ಹಿಡ್ಸಿ ಮಗನ ಹೋಗ್ ನಡಿ, ಪಿಸರ್ ಹಿಡ್ಸಿ ಮಗನ ಹೋಗ್ ಓಡ.
ಬಂದಪ್ಪ ಅರವತ್ತು ಸಾವಿರದ ಒಂದ್ನೂರು ಕೊಡ್ತಾನ ಮ್ಯಾಗ.
ಏ ನೀ ಏನೇನು ಸುದ್ದ ಹೋಗ ಕೆಸಬಾಯ್ ಮಾಡ್ಕೊಲಿ ಒಂದ್ ಐದಾರು ಸಾವಿರ ಲಾಭ.
ನೀವ್ ಎಟ್ ಹೇಳ್ತಾನ ನೋಡಿ ಇವ್ ಲಕ್ಷಕ್ಕೆ ಏ
ಇಂದ ನನ್ನ ಮಗನ ಯೂನಿವರ್ಸಿಟಿ ಐತತ್, ಯೂನಿವರ್ಸಿಟಿ ಏನತ್ತಾರ ಅದಕ್ಕೆ ಏನ ಹುಟ್ಟಹಬ್ಬ.
ಏ ಮಾರಾಯಣ, ಈ ಡೇಟ್ ಬರ್ದ್ ಇಟ್ಕೊನಿ, ಇಂದ್ ವ್ಯಾಪಾರಕ್ಕೆ ಹೋಗುದ್ ಬೇಡ ನಾವು.
ಏನ್ ಮನುಷ್ಯ ಅದ ನನಗೇನದಾನ ಹಂಗಲ್ಲು ಒಂದ್ ರೂಪಾಯಿ ದಲಾಲಿಲ್ದ ವ್ಯಾಪಾರ ಮಾಡಿ ಇಬ್ಬರನ್ನು ಉದ್ಧಾರ ಮಾಡ್ಬೇಕು ಅಂದವ್ರ ನಾವ.
ಹ್ಮ್ ಒಳ್ಳೆಯವ್ರ ಕಾಲಲ್ಲಿಗ
ನಮ್ಮನ್ನು ನೋಡಿಲ್ಲಿ ಅದಕ್ಕಾಗೆ ದಲಾಲಿ ಮಾಡಲ್ದ ಎಮ್ಮಿಗಳು ಕೊಡ್ಸೋಂಗಿಲ್ಲ.
ಒಟ್ಟ ಕೊಡ್ಸೋಂಗಿಲ್ಲ. ಹತ್ ಸಾವಿರ ಇಟ್ಟ ಮಾರ್ಸುದ ಅವ್ನು.
ಏ ಕರಿ ಕಾಲಿಲ್ಲೋ ಹುಡುಗ, ಕರಿ ಕಾಲಿರಲಿ. ಇನ್ನೊಂದು ಮಾತು ಹೇಳ್ತಾನೆ ಕೇಳಿ ನಿನಗ. ಈ ಹಡ್ಸಿ ಮಕ್ಕಳ ಕಡೆ ನಾವು ದಲಾಲಿ ತಗೋಲಾರ್ಕ ಈ ನಮೂನಿ ನಾಟಕ ಮಾಡಿ ನೋಡವ್ರಿ.
ಹೌದು,
ಏ ಪಿಸ್ರ ಮೊಮ್ಮಗನೇ, ಏ ಭೀಮ್ಯಾ, ಇನ್ನೇಮ್ ಎಮ್ಮಿ ಕೊಡದೈತಿ, ಆಡ ಕೊಡದೈತಿ, ಅದನ್ನ ಕೊಡದೈತಿ, ಇದನ್ನ ಕೊಡದೈತಿ ಅಂತ ಕರೆದ್ರ ಮಗನ ಮಾತ ನಿನ್ನ ಕಲ್ಲಿನ ಹೋಗಿತ್ತ ಮತ್ತ.
ಈ ಕಲ್ ಕಲ್ಲ ಹೇರ ಅವಂಗೊಂದ್ ಕಲ್ ಹೇರ.
ಪಿಸ್ರ ಹಡ್ಸಿ ಮಗ, ನಿಮ್ಮ ಪಾವನ್ಯಾರ ಅಂತ ಬಿಡ, ಹುಚ್ಚ ಹಡ್ಸಿ ಮಗ ಅವ ಬುದ್ಧಿಲ್ಲ.
ಏ ಅದಕ್ ಒಳ್ಳೆ ಬುದ್ಧಿಲ್ಲ ಮಾರಾಯಣ, ಅದ್ ಒಳ್ಳೆ ಹೀಗ್ ಸತ್ ಬಾಯಿ ತಕೊಂಡ್ ಬಂದೈತಲ್ಲ ಇಲ್ಲ ನಾನ ಅರೆ.
ಹೆಸರು ಹಡ್ಸಿ ಮಗ.